ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈಗ ಒಂದು ರೀತಿ 50-50 ಕೇಸ್. ಅವ್ರಿಗೆ ಅರ್ಥ ಆಗೋಗಿರುತ್ತೆ ಈಗಾಗಲೇ ಅವ್ರ ಅನುಭವದಲ್ಲಿ, ಈಗ ನಾನು ಏನೋ ಮಾಡ್ತಾಯಿದ್ದೀನಿ, ಇದರಲ್ಲಿ ಗೆಲ್ತೀನ ಗೆಲ್ಲಲ್ವಾ. ಈಗ ಸ್ವಲ್ಪ ಜ್ಯೋತಿಷದ ಬಗ್ಗೆನೂ ಅವ್ರಿಗೆ ಆಸಕ್ತಿ ಜಾಸ್ತಿ ಆಗಿರುತ್ತೆ. ಒಂದು 3-4 ವರ್ಷದಿಂದ ಯಾರೂ ಕನ್ಸಲ್ಟ್ ಮಾಡ್ತಿಲ್ಲ, ಬಿಡ್ರಿ ಟೈಮ್ ಚೆನ್ನಾಗಿದೆ ಎಲ್ಲ ಅಂತ. ಈಗ ಯಾರು ಕಾಪಾಡಬೇಕು ಗುರು ಅವರೇ ಷಷ್ಠದಲ್ಲಿ ಕೂತಿರೋದ್ರಿಂದ, ಅಂದರೆ ಪಂಚಮಾಧಿಪತಿ ಷಷ್ಠದಲ್ಲಿ ಕೂತಿರೋದ್ರಿಂದ ಯಾರಿಗೆ ಮಕ್ಕಳಿರುತ್ತೋ ಅವ್ರಿಗೆ ಮಕ್ಕಳ ಯಶಸ್ಸಿನ ಮೇಲೆ ಅವ್ರ ಯಶಸ್ಸು ನಿಂತಿರುತ್ತೆ. ಒಂದು ವೇಳೆ ಮಕ್ಕಳಿಲ್ವಾ, ಶಿಷ್ಯರ ಯಶಸ್ಸು, ಶಿಷ್ಯರು ಅಂತ ಯಾರು ನೀವು ಬೆಳೆಸಿದರೆ ಇಲ್ವಾ ಮರ್ತು ಬಿಡಿ, ನಿಮ್ಮ ಯಶಸ್ಸು ಸ್ವಲ್ಪ ಡೌಟ್ಫುಲ್. ಅಂದರೆ ಸಕ್ಸಸ್ ಇನ್ ಎಜುಕೇಷನ್ ಅಂದರೆ ಯಾವ ಥರ, ನೀವು ಹಾಕಿರೋ ಎಫರ್ಟ್ ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಕೂಡ ಎಫರ್ಟ್, ನೀವು ಬೇರೆಯವ್ರಿಗೆ ಹೇಳ್ಕೊಡೋದು ಅಥವಾ ಬೇರೆಯವರ ಒಂದು ಮಾರ್ಗದರ್ಶನದಿಂದ ನೀವು ಯಶಸ್ಸು ಪಡ್ಕೋಬೋದು. ಬಿಸ್ನೆಸ್ ಆದರೆ you need ಮಾರ್ಗದರ್ಶನ, you are in need of guidance. ನಾನೇ ಮಾಡ್ತೀನಿ ಅಂತ ಹೋದರೆ ಫೈನಾನ್ಷಿಯಲಿ ಸ್ಟಕ್ ಆಗೋ ಚಾನ್ಸಸ್ ಇರುತ್ತೆ. ಇಷ್ಟು ವರ್ಷ ನಿಮಗೆ ಒಂದು ಒಳ್ಳೆ ಝೂಮಲ್ಲಿ ಒಳ್ಳೆ ನೈಸ್ ರೋಡಲ್ಲಿ ಹೋದಂಗೆ ಹೋಗ್ತಾಯಿದ್ರಿ. ಆ ನೈಸ್ ರೋಡ್ ಅಂದ ತಕ್ಷಣ ಒಂದು ನೆನಪಾಯ್ತು, ನೈಸ್ ರೋಡ್ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಆಕ್ಸಿಡೆಂಟ್ ಆದರೆ ಗ್ಯಾರಂಟಿ ಇರಲ್ಲ. ಯಾಕೆ ಅಂದರೆ ಬೇರೆ ರೋಡ್ ಆದರೆ ಅಟ್ಲೀಸ್ಟ್ ಯಾರು ಬಂದು ನೋಡ್ತಾರೆ, ನೈಸ್ ರೋಡಲ್ಲಿ ಸುಮ್ಮನೆ ನೋಡ್ಕೊಂಡು ಹೊರಟೋಗ್ತಾರೆ, ಸ್ವಲ್ಪ ಸ್ಲೋ ಆಗಿ ಹೋಗ್ತಾರೆ, ಒಂದು ಭಯ ಇರುತ್ತಲ್ಲ, ಅಯ್ಯೋ ಆಕ್ಸಿಡೆಂಟ್ ಆಗೋಗಿದೆ ನಮಗೂ ಆಗ್ಬಿಟ್ರೆ ಅಂತ. ಆದರೆ ಆಮೇಲೆ ಹೋಗ್ತಾ ಹೋಗ್ತಾ ಮಾಮೂಲಿ ಸ್ಪೀಡೆ. ಅದೇ ಮಾಮೂಲಿ ರೋಡಲ್ಲಿ, ಹೈವೇನಲ್ಲಿ, ನಮ್ಮ ಏನು ರೆಗ್ಯುಲರ್ ರೋಡಲ್ಲಿ ಆದರೆ ಅಟ್ಲೀಸ್ಟ್ ಯಾರು ಬಂದು ಸಹಾಯ ಮಾಡ್ತಾರೆ. ಸೊ ಈಗ ವೃಶ್ಚಿಕ ರಾಶಿಯವರು ಇಷ್ಟು ದಿನ ಝೂಮಲ್ಲಿ ಹೋಗ್ತಾ ಇದ್ರಿ, ಈಗ ಡೈರೆಕ್ಷನ್ ಚೇಂಜ್ ಆಗೋ ಅವಕಾಶ. ಸೊ ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ, ಫ್ಲೆಕ್ಸಿಬಲ್ ಆಗಿದ್ದರೆ ಉಳಿತೀರ, ಇಲ್ಲ ಅಳಿತೀರ. ಅಳುವು ಉಳಿವು ಯಾವುದ್ರ ಮೇಲೆ ನಿಂತಿರುತ್ತೆ? ನಿಮ್ಮ ಭಾವನೆ, ನಿಮ್ಮ ಉದ್ದೇಶದ ಮೇಲೆ ನಿಂತಿರುತ್ತೆ. ನೀವೇನೇ ಮಾಡಬೇಕಾದ್ರೂ it's a team work and purely it is democratic way. ನೀವೇನಾದರೂ ಒನ್ ಮ್ಯಾನ್ ಶೋ ಮಾಡೋಕ್ಕೆ ಹೋಗ್ತೀನಿ ಅಂದರೆ ನಿಮ್ಮ ಸಮಸ್ಯೆ ನೀವೇ ಬರ್ಕೊಂಡಂಗೆ ಆಗುತ್ತೆ. ನಿಮ್ಮ ಮರಣಶಾಸನ, ಯಾಕೆ ಮರಣಶಾಸನ ಅಂತಂದರೆ ಮರಣ ಅಂದರೆ ಸಾವು ಅಂತಷ್ಟೆಲ್ಲ. ನನಗೆ ಯಾರೋ ಒಬ್ಬರು ಒಳ್ಳೆ ಒಂದು ಮೆಸೇಜ್ನ ಕಳಿಸಿದ್ರು, ಏನಪ್ಪ ಅಂತಂದರೆ ಮೋಕ್ಷ ಮತ್ತು ಸಾವು ಅಂದ್ರೇನು? ಉಸಿರು ನಿಂತು ಆಸೆ ಇದ್ದರೆ, ಅಂದರೆ ಆಸೆ ಕಂಟಿನ್ಯೂ ಆದರೆ ಅದು ಸಾವು, ಅಂತ್ಯ. ಉಸಿರಿದ್ದೂ ಕೂಡ ಆಸೆಗಳೆಲ್ಲ ಅಂತ್ಯವಾದರೆ ಅದು ಮೋಕ್ಷ ಅಂತ. ಯಾಕಂದರೆ ಇವತ್ತು ಮೋಕ್ಷದ ದ್ವಾದಶಿ, ನಿನ್ನೆ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿನ ಮೋಕ್ಷದ ಏಕಾದಶಿ ಅಂತ ಕೂಡ ಕರೀತಾರೆ. ಮೋಕ್ಷಕ್ಕೆ ಅಂದರೆ ವೈಕುಂಠ ಬಾಗಿಲು ತೆಗೆಯೋದು ಇವತ್ತಾದರೂ ಜನವರಿ 14 ಆದಮೇಲೆ ಉತ್ತರಾಯಣ ಪುಣ್ಯಕಾಲ. ಭೀಷ್ಮ ಪಿತಾಮಹರು ಕೂಡ ಉತ್ತರಾಯಣ ಪುಣ್ಯಕಾಲ ಕಾಯ್ತಾ ಇದ್ರಂತೆ ಅಂತ ನಾವು ಧರ್ಮಶಾಸ್ತ್ರದಲ್ಲಿ ಓದಿರುವಂಥದ್ದು. ಈಗ ವೃಶ್ಚಿಕ ರಾಶಿಯವರು ಸ್ವಲ್ಪ ಧರ್ಮಕರ್ಮ ಮತ್ತು ಪಬ್ಲಿಸಿಟಿಗೆ ಉಪಯೋಗಿಸ್ಕೋಬೇಡಿ. ದೇಶ ಧರ್ಮ ಅಂಥದ್ದು ಏನಾರ ನೀವು ಮಾಡಿದ್ರೆ you will be in trouble. ದಯವಿಟ್ಟು ಉಪ್ಪು ಥರ ಸಾಲ್ಟಿಗೆ ಎಷ್ಟು ಏನು ರುಚಿಗೆ ಬೇಕೋ ಅಷ್ಟು ಮಾತ್ರ ಇರಬೇಕು. ಇದೇ ಅಂತ ಎಲ್ಲ ಕಡೆಗೂ ಏನೋ ಮಿಸ್ಯೂಸ್ ಮಾಡಿಕೊಂಡ್ರೆ ಸ್ವಯಂಕೃತ ಅಪರಾಧಕ್ಕೆ ಪರಿಹಾರ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.